Hi friends, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಮತ್ತೊಂದು ವಿಡಿಯೋದಲ್ಲಿ ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಅಂಗನವಾಡಿಯಲ್ಲಿ ಸಿಗುವಂಥ ಹಾಲಿನ ಪೌಡ್ರಿಂದ ನಾವು ಹೇಗೆ ಸ್ವೀಟ್ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಈ ಥರ ಟ್ರೈ ಮಾಡ್ಬೋದು. ಈ ಹಾಲಿನ ಪೌಡರು ಸಾಮಾನ್ಯವಾಗಿ ಯಾರೂ ಉಪಯೋಗಿಸಲ್ಲ, ತಂದು ವೇಸ್ಟ್ ಮಾಡೋದೆಲ್ಲನೂ ಸಹ ನೋಡಿರ್ತೀವಿ. ಅದನ್ನು ನಾವು ಹೇಗೆ ಸ್ವೀಟು ಸೂಪರಾಗಿರುತ್ತೆ ಸ್ವೀಟು, ಈ ಧಾರವಾಡ ಪೇಡ ಅಂತಾರಲ್ಲ ಆ ಟೇಸ್ಟೇ ಬರುತ್ತೆ ಇದು. ನೀವು ಒಂದ್ಸರಿ ಮನೇಲಿ ಬೇಕಾದರೆ ಟ್ರೈ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಏನು ಬೇಡ, ಸ್ವಲ್ಪ ಹಾಲು ಸಕ್ಕರೆ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಈ ಹಾಲಿನ ಪೌಡರ್ ಜೊತೆ ಮತ್ತು ಹಾಲು ಮತ್ತು ಸಕ್ಕರೆ ಬೇಕು. ನೋಡ್ತಾ ಇದ್ದೀರಲ್ಲ, ಒಂದು ಪ್ಯಾನ್ಗೆ ಸ್ವಲ್ಪ ಒಂದು ಕಾಲು KG ಅಷ್ಟು ಹಾಲಿನ ಪೌಡರ್ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದು ಕೈ ಬಿಡ್ದಂಗೆ ನೀಟಾಗಿ ಎಲ್ಲೂ ಸೀದೋಗ್ದಂಗೆ ನೀಟಾಗಿ ಬಾಡಿಸ್ಕೊಬೇಕು ಫುಲ್ಲು. ಇದು ಒಂದೊಂದು ನಿಮಿಷಕ್ಕೂ ಇದು ಚೇಂಜ್ ಆಗ್ತಾ ಇರುತ್ತೆ, ಕಲ್ಲರು ಚೇಂಜ್ ಆಗ್ತಾ ಇರುತ್ತೆ. ಫುಲ್ಲು ಸೈಡಲ್ಲೆಲ್ಲ ನೋಡಿಕೊಂಡು ನೀಟಾಗಿ ಹುರ್ಕೋಬೇಕು. ನೆಕ್ಸ್ಟು ನನಗೆ ಹೇಗೆ ಕಲರ್ ಚೇಂಜ್ ಆಗುತ್ತೆ ಅಂತಲೂ ತೋರಿಸಿದ್ದೀನಿ. ಅಂದರೆ ಇದು ಭಾಳ ಟೈಮ್ ಹಿಡಿಯುತ್ತೆ, ಒಂದು 20 ಮಿನಿಟ್ಸ್ ಅಂತೂ ಬರೀ ಇದು ಹುರಿಯೋದೇ ಆದರೆ ಇದು ಕೆಲಸ ಮುಗೀತು, ಸ್ವೀಟ್ ಆದಂಗೆ. ಇದು ಮೇಯ್ನ್ ಏನಂದರೆ ಇದಕ್ಕೆ ಸ್ವೀಟು ಟೇಸ್ಟ್ ಏನಂತ ಹೇಳಿದ್ರೆ, ನಾವು ಈ ಹಾಲಿನ ಪೌಡರ್ನ ಹೇಗೆ ನಾವು ಕಲರ್ ಚೇಂಜ್ ಆಗೋ ಥರ ನೀಟಾಗಿ ಸೀದೋಗ್ದಂಗೆ ಹೇಗೆ ನಾವು ಹುರ್ಕೊತೀವೋ ಈ ಥರ ಕೈ ಆಡಿಸ್ತಾನೆ ಇರಬೇಕು. ಅದ್ರ ಮೇಲೆ ನಿಮ್ಮದು ಸ್ವೀಟ್ ಹೇಗೆ ಬರುತ್ತೆ ಅಂತ ಹೇಳ್ಬೋದು. ಇದ್ದೀರಲ್ಲ, ಇದೇ ಥರ ನಾನು ತೋರಿಸುವಂಥ ಒಂದು ಮೆಥಡಲ್ಲೇ ನೀವು ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ನಾವು ಯಾವುದೇ ತುಪ್ಪ ಹಾಕಿಲ್ಲ, ಎಣ್ಣೆ ಹಾಕಿಲ್ಲ, ಏನೂ ಹಾಕಿಲ್ಲ. ಜಸ್ಟ್ ಒಂದು ಪ್ಯಾನ್ಗೆ ಒಂದು 1/4 kg ಆಗುವಷ್ಟು ಹಾಲಿನ ಪೌಡರ್ ತೊಗೊಂಡು ಈ ಥರ ಕೈ ಆಡಿಸ್ಕೊತಿದ್ದೀನಿ ಅಷ್ಟೇ. ಇದಕ್ಕೆ ಬೇರೆ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗಲ್ಲಿ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಲಾಸ್ಟಲ್ಲಿ ಹಾಕಂಗಿದ್ರೆ ಸ್ವಲ್ಪ ತುಪ್ಪ ಸೇರಿಸ್ಕೊಬೋದು. ತುಪ್ಪ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಬೋದು.
ನೋಡ್ತಾ
ಇದರೆಲ್ಲ ತುಂಬ ಲಾಂಗ್ ಟೈಮ್ ಆಗುತ್ತೆ, ವಿಡಿಯೋ ಲಾಂಗ್ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಕಲರ್ ಚೇಂಜ್ ಆಗಿರೋದನ್ನ, ಅಂದರೆ ಬ್ರೌನ್ ಆಗಿರೋದನ್ನ, ಹುರಿತಾ ಹುರಿತಾ ಬ್ರೌನ್ ಆಗಿರೋದನ್ನ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಇದು ಹುರಿಬೇಕಲ್ಲ, ಕೈ ಬಿಡ್ದಂಗೆ ಹುರಿತಾ ಇರಬೇಕಿದು ಕಲರ್ ಚೇಂಜ್ ಆಗೋದಕ್ಕೆ. ಈ ಥರ ನೋಡಿ, ಈ ಥರ ಚೇಂಜ್ ಆಗುತ್ತೆ. ಇದಕ್ಕಿಂತ ಸ್ವಲ್ಪ ಬ್ರೌನ್ ಬೇಕು ಅಂದ್ರೂ ಮಾಡ್ಕೊಬೋದು. ಈ ಕಲರ್ ಇದ್ದರೆ ಸಾಕು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸರಿ ನೀವು ಮನೇಲಿ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಇನ್ನೂ ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋಸ್ಗಳು ಹೇಗೆ ಬರ್ತಾ ಇದೆ ಅಂತ ಹೇಳಿ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡ್ತಾ ಇದ್ದೀರಲ್ಲ, ಈ ಥರ ಚೇಂಜ್ ಆಗುತ್ತೆ. ನಮ್ಮ ಮನೇಲಂತೂ ತುಂಬ ಎಲ್ಲರೂ ಇಷ್ಟಪಟ್ಟರು. ಅಂದರೆ ಇದು ಒಂದು ದಿನಕ್ಕೆ ಅಥವಾ 2 ದಿನಕ್ಕೆ ಕೆಡುತ್ತೆ ಅಂತ ಎಲ್ಲ ಭಾಳ ದಿನ ಇಟ್ಕೊಂಡು, ಅಂದರೆ ಒಂದು 5 ಡೇಸ್ 1 ವೀಕ್ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ನೋಡಿ, ನೆಕ್ಸ್ಟು ಅದೇ ಪ್ಯಾನಲ್ಲಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಹಾಲು ಬೆಚ್ಚಗೆ ಮಾಡ್ಕೊತಿದ್ದೀನಿ ಅಷ್ಟೇ. ನೋಡಿ, ಈ ಥರ ಕಲ್ಲರ್ ಇದ್ದರೆ ಸಾಕು.
ನೆಕ್ಸ್ಟ್ ಇದಕ್ಕೆ ನಾವು ಸಕ್ಕರೆನ ಆ್ಯಡ್ ಮಾಡಿದ್ರೆ ಸಾಕು. ಇನ್ನು ನೋಡಿ, ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕನ ಮಗಳೂ ಹಾಕ್ತಾಯಿದ್ದಾಳೆ ಸಕ್ಕರೆನ. ಅವಳಿಗೆ ಅಡುಗೆಯಲ್ಲಿ ತುಂಬ ಇಂಟ್ರೆಸ್ಟು, ಅದಕ್ಕೆ ಅವಳು ಹಾಕೋದಕ್ಕೆ ಬರ್ತಾಯಿದ್ದಾಳೆ. ಸ್ವಲ್ಪ ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು, ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಈ ಥರ ಸ್ವೀಟ್ ಹಾಕ್ಕೊಂಡ್ರೆ ಸಾಕು. ನಿಮಗೆ ಕಡಿಮೆ ಸ್ವೀಟ್ ಬಂದರೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಆದರೆ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಹಾಲು ಹಾಕ್ಕೊಂಡು ಸ್ವಲ್ಪ ತುಪ್ಪಕ್ಕೆ ಕೈ ಮಾಡ್ಕೊಂಡು ಈ ಥರ ನೋಡಿ ಉಂಡೆ ಏನು ರೌಂಡ್ ಯಾವ ಶೇಪ್ ಬೇಕೋ ಆ ಥರ ಮಾಡ್ಕೊಂಡಿದ್ದೀನಿ. ಇದು ಯಾವ ಥರ ಟೇಸ್ಟ್ ಬರುತ್ತೆ ಅಂದರೆ, ಈ ಧಾರವಾಡ ಪೇಡ ಎಲ್ಲ ಸಿಗುತ್ತಲ್ಲ ಆ ಥರ ಟೇಸ್ಟ್ ಬರುತ್ತೆ.
ಇದು ಯಾವ ಥರ
ನೀವು ಟೇಸ್ಟ್ ಬರುತ್ತೆ ಅಂದರೆ ಈ ಬೇಕ್ರಿಗಳಲ್ಲಿ ಹೊರಗಡೆ ಸಿಗುತ್ತಲ್ಲ ಈ ಧಾರವಾಡ ಪೇಡ, ಆ ಥರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಂದು ವೀಕ್ ಇಟ್ಕೊಂಡು ತಿನ್ಬೋದು. ಸ್ವಲ್ಪ ತುಪ್ಪ ಕೈ ಮಾಡಿಕೊಂಡು ನಾನು ಈ ಥರ ಉಂಡೆ ಕಟ್ಟಿದ್ದೀನಿ ಅಷ್ಟೇ. ರೌಂಡ್ ಶೇಪು ಅಥವಾ ಈ ಬಿಸ್ಕೆಟ್ ಥರ ಯಾವ ಥರ ಆದರೂ ಮಕ್ಳಿಗೆ ಕೊಡ್ಬೋದು. ತುಂಬ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದು ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನ್ನಿಸ್ತಾ ಇರುತ್ತೆ, ಆ ಥರ ಟೇಸ್ಟ್ ಇರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಹಾಲಿನ ಪೌಡರ್ಗಳನ್ನ ವೇಸ್ಟ್ ಮಾಡೋದಕ್ಕಿಂತ ಈ ಥರ ನಾವು ಸ್ವೀಟ್ ಮಾಡೋದನ್ನು ಕಲಿಬೋದು ಅಂತಲೇ ಹೇಳ್ಬೋದು. ತುಂಬ ಸಾಫ್ಟಾಗಿರುತ್ತೆ. ಇದು ನೀವು ಒಂದ್ಸರಿ ಟ್ರೈ ಮಾಡಿ. ಹೇಗೆ ಬರ್ತಾಯಿದೆ ವಿಡಿಯೋ ಅಂತ ಒಂದು ಕಮೆಂಟ್ ಹಾಕೋದನ್ನ ಮರಿಬೇಡಿ. Thank you.